ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಓಂ ಗುರವೇ ನಮಃ. ನನ್ನ ಹೆಸರು VIPUL AGARWAL. ಆ, ದೀಪಮ್ಮ ಮಾಮ ಜೊತೆಗೆ ಕನೆಕ್ಟ್ ಆಗಿ ನನಗೆ ಫೋರ್ ಇಯರ್ಸ್ ಆಗಿದೆ. ಕನೆಕ್ಟ್ ಹೆಂಗ್ ಆಗಿದ್ವಿ ಅಂದ್ರೆ, ಒಂದ್ ಮನೆಯಲ್ಲಿ ನಮ್ಮ ಸಿಸ್ಟರ್ ಅವರಿಗೆ ಸ್ವಲ್ಪ she was feeling anxious, ಸ್ವಲ್ಪ ಬಿಸಾಡೋದು ಸಾಮಾನು ಅದು ಇದು ಅಂತ ಬಹಳ ಒಂದು ಆ, ತಾಪತ್ರಯ ಮಾಡ್ತಾ ಇದ್ರು ಇಡೀ ಎಲ್ಲರಿಗೆ, ಮನೆಯವರು ಎಲ್ಲರಿಗೆ. ಏನಾಗ್ತಾ ಇದೆ ಅಂದ್ರೆ ಗೊತ್ತಾಗ್ತಾ ಇಲ್ಲ, ಏನೋ ನೆಗೆಟಿವ್ ಸ್ಟ್ರಕ್ ಆಗಿದೆ ಅಂತ ನಮ್ಗೆ ಯಾರೋ ಒಬ್ರು ಹೇಳಿದ್ರು. ಇಬ್ರು ಅಮ್ಮ ಇದಾರ, ಅವ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಚೆನ್ನಾಗಾಗುತ್ತೆ ಅಂತ ಅವ್ರು ಇನ್ಫಾರ್ಮ್ ಮಾಡಿದ್ರು. ಸೊ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಬಂದಾಗಿಂದ ಅವ್- ಅಮ್ಮ ಅವ್ರು ಏನೇನ್ ಹೇಳಿದ್ರು ಅದು ಫಾಲೋ ಮಾಡೋದ್ರಿಂದ ನಮ್ ಸಿಸ್ಟರಿಗೆ ಸ್ವಲ್ಪ ರಿಲೀಫ್ ಆಯ್ತು. ಇವಾಗ ಫೋನಲ್ಲೇ ಇಷ್ಟು ಆಗ್ತಾ ಇದೆ ಅಂದ್ರೆ ಸ್ವತಃ ನೋಡಿದ್ರೆ ಹೆಂಗಾಗುತ್ತೆ ಅಂತ ನಮ್ಮ ಮನ್ಸಲ್ಲಿ ಬಂತು. ಅವಾಗೆ ಒಂದು ಸನ್ನಿವೇಶ ಏನಾಯ್ತಂದ್ರೆ, ಅಮ್ಮ ಅವರು ಬಳ್ಳಾರಿಗೆ ಬರ್ ಬಂದ್ರು. ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ಏನಾಗಿದೆ ಅಂದ್ರೆ, ನನ್ನ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಏನಾಗಿದೆ ಅಂದ್ರೆ, ನನಗೆ ಫಸ್ಟ್ ಟೈಮ್ ಅಮ್ಮಗೆ ಭೇಟಿ ಆದಾಗ ನಾನು ಇವೆಂಟ್ ಆದ್ಮೇಲೆ ಅಮ್ಮ ಆಶೀರ್ವಾದ ತಗೋಬೇಕು ಅಂತ ಸ್ಟೇಜ್ ಮೇಲೆ ಹೋದೆ. ಸ್ಟೇಜ್ ಮೇಲೆ ಹೋದ್ ಹೋದ್ಮೇಲೆ ಆ, ಅಮ್ಮ ನನಗೆ ನೋಡಿದ್ರು. ಫಸ್ಟ್ ಯಾವಾಗ್ಲೂ ಭೇಟಿ ಆಗ್ಲಿಲ್ಲ, ನನ್ ಬಗ್ಗೆ ಮಾತಾಡ್ಲೂ ಇಲ್ಲ ಅಮ್ಮ ಜೊತೆಗೆ. ಅಮ್ಮ ಏನ್ ಹೇಳಿದ್ರು, ಆ ಚಿಂತೆ ಮಾಡ್ಬೇಡ, ಮದ್ವೆ ಆಗುತ್ತೆ ಅಂತ ಹೇಳಿದ್ರು. ರೋಡ್ ಇಲ್ಲೇ ತಿರುಗ್ತಾ ಇದ್ದಾಳ ಆ ಹುಡುಗಿ. ನಾನ್ ಶಾಕ್ ಆದೆ. ಮೊನ್ನೆ ನನ್ ಮನ್ಸಲ್ಲಿ ಏನ್ ಪ್ರಶ್ನೆ ಇದ್ದಿಲ್ಲ, ಏನಿಲ್ಲ, ಬಟ್ ಹೆಂಗೆ ಅವರು ಈ ಮಾತು ಹೇಳಿದ್ರು ಅಂತ ಏನೋ ಹೇಳಿರ್ತಾರಂತ ನಾನು ನಾರ್ಮಲ್ ಆಗಿ ತಗೊಂಡು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ. ಆದ್ರೆ ಸಿಕ್ಸ್ ಮಂತ್ಸ್ ಆದ ತಕ್ಷಣ ನನ್ ಮದ್ವೆ ಫಿಕ್ಸ್ ಆಗ್ಬಿಡ್ತು. ನನಗೆ ಶಾಕ್ ಆಯ್ತು, ಹೆಂಗ ಅವರು ಕೇಳಿಲ್ದಂಗೆ ಹೆಂಗ ಇಷ್ಟು ದೊಡ್ಡ ಒಂದು ಒಂದು ಹ್ಯಾಪಿನೆಸ್ ನಮ್ಮ ಮನೆಗ್ ಕೊಟ್ರು ಅಂತ ನಮಗೆ ಗೊತ್ತಾಯ್ತು. ಬಟ್ ನಮಗೆ ಏನಾಯ್ತು ಅಂದ್ರೆ, ಆ, ಸ್ವಲ್ಪ ಸಿನ್ಸ್ ಮೊದ್ಲಿಂದಾನೇ ನಾನು ಅಧ್ಯಾತ್ಮದಲ್ಲಿದ್ದೆ, ಅವಾಗ ರೆಡಿ ಇದ್ದಿಲ್ಲ ಮೆಂಟಲಿ. ಮನೆಯವರಂತೂ ಮದ್ವೆ ಮಾಡಿಸ್ಬೇಕು ಅಂತಿತ್ತು, ಬಟ್ ನಾನ್ ಮೆಂಟಲಿ ರೆಡಿ ಇದ್ದಿಲ್ಲ ಮದ್ವೆ ಮಾಡ್ಲಿಕ್ಕೆ. ಸೊ ಅದಾದ್ಮೇಲೆ ಕೂಡ ನನ್ ತುಂಬಾ ಡೌಟ್ಸ್ ಇರ್ತಿತ್ತು, ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಾ ಇತ್ತು, ಏನಾಗುತ್ತೆ ಮುಂದೆ ಅಂತ ಥಾಟ್ಸ್ ಬಂದಾಗ. ಬಟ್ ಅಮ್ಮ ಜೊತೆಗೆ ಯಾವಾಗ್ಲೂ ಮಾತಾಡಿದ್ರೆ ಏನಾಗ್ತಿತ್ತು ಅಂದ್ರೆ, ನನಗೆ ಸ್ವಲ್ಪ ಸಮಾಧಾನ ಸಿಗ್ತಾ ಇತ್ತು. ಹೌದು, ಹಿಂಗ ಹಿಂಗ ಅಂತ ಸಮಾಧಾನ ಸಿಗ್ತಾ ಇತ್ತು. ಸೊ ಆ, ಅದು ಒಂದು ಪೀರಿಯಡ್ ಏನಿತ್ತು ಮದ್ವೆಯಿಂದ ಕೋರ್ಟ್ಶಿಪ್ ಪೀರಿಯಡ್ ಅಂತ ಹೇಳ್ತೀವಲ್ಲ, ಅಲ್ಲಿ ಬಹಳ ಮೈಂಡ್ ಅಲ್ಲಿ ಟ್ರಬಲ್ಸ್ ಇತ್ತು, ಅದು ಇದು. ಬಟ್ ಎನಿ ಟೈಮ್ ನಾನು ಅಮ್ಮಗೆ ನೆನ್ಪ್ ಮಾಡ್ತಿದ್ದೆ, ಅವ್ರಿಗೆ ಕಾಲ್ ಮಾಡ್ತಿದ್ದೆ, ನನಗೆ ಸಮಾಧಾನ ಸಿಗ್ತಾ ಇತ್ತು. ಸೊ ಈ ತರ ಇದು ಒಂದ್ ಸಣ್ಣ ಏನಂತಾರ ಎಕ್ಸ್ಪೀರಿಯನ್ಸ್ ನಂದು. ಇನ್ನ ನಮ್ ವೈಫಿಗೆ ಏನಾಗ್ತಾ ಇತ್ತು ಅಂದ್ರೆ, ಒಂದ್ಸರಿ ನಾವು ಗುಡಿಗೆ ಹೋಗಿದ್ವಿ. ಗುಡಿಗೆ ಹೋಗಿದ್ಮೇಲೆ ಯಾರೋ ಅವ್ರ ಕಾಲಲ್ಲಿ ಕಾಲ್ ಮೇಲೆ ಕಾಲ್ ಇಟ್ಬಿಟ್ರು ಬೈ ಮಿಸ್ಟೇಕ್. ಫುಲ್ ರಶ್ ಇತ್ತು.
ಆ ಸೆವೆನ್ ಡೇಸ್ ಆಯ್ತು, ಉಪಚಾರ ಮಾಡಿದ್ವಿ, ಗುಳಿಗೆ ತಗೊಂಡಿದ್ವಿ, ಎಲ್ಲ ತಗೊಂಡಿದ್ವಿ. ಆದ್ರೆ ಏನಾಯ್ತು, ಅದ್ರದ್ದು ಸೊಲ್ಯೂಷನ್ ಸಿಕ್ಕಿಲ್ಲ ನಮಗೆ. ಅವಾಗೆ ಅಮ್ಮ ನೆನ್ಕೊಂಡ್ರು, ಅಮ್ಮಗ್ ಫೋನ್ ಮಾಡೋಣ ಏನಾಗ್ತಾ ಇದೆ ಅಂತ. ಡಾಕ್ಟರ್ ಏನ್ ಹೇಳಿದ್ರು, ಇಲ್ಲ ಬ್ಯಾಂಡೇಜ್ ಹಾಕ್ಬೇಕು, ಕ್ರ್ಯಾಪ್ ಬ್ಯಾಂಡೇಜ್ ಇಂದ ಕೆಲಸ ಆಗ್ಲಿಲ್ಲ, ಮತ್ತೆ ಬ್ಯಾಂಡೇಜ್ ಆಗ್ಬೇಕು, ಎಲ್ಲ ಮಾಡ್ಬೇಕಂತ ಹೇಳಿದ್ರು. ಆದ್ರೆ ಕೂಡ ಅದು ವರ್ಕೌಟ್ ಆಗ್ಲಿಲ್ಲ. ಅವಾಗ ಅಮ್ಮಗೆ ಹೇಳಿದ್ರೆ ಅಮ್ಮ ಒಂದು ಸಣ್ಣದು ಆ ಆಯಿಲ್ ಮತ್ತೆ ತುಳಸಿಯಿಂದ ಆ, ಮಾಡ್ರಿ ಅಂತ ಹೇಳಿದ್ರು. ಟೂ ತ್ರೀ ಡೇಸ್ ಅಲ್ಲಿ ಕ್ಯೂರ್ ಆಗ್ಬಿಡ್ತು, without any medications, anything. So ಈ ತರ ಆ, ತುಂಬಾ ತುಂಬಾ ಎಕ್ಸ್ಪೀರಿಯನ್ಸಸ್ ನನಗಿದೆ, ನಮ್ಮ ವೈಫ್ಗಿದೆ, ನಮ್ಮ ಮದರಿಗೆ ಕೂಡ ಇದೆ. ನಮ್ಮ ಮದರಿಗೆ ಕೂಡ ಆ ಬಹಳ ಬ್ಯಾಕ್ ಪೇನ್ ಇತ್ತು. ಅವಾಗ ಅಮ್ಮ ನಮ್ಮ ಮನೆ ಮೇಲೆ ಒಂದು ಸಣ್ಣ ಹೌಸ್ ಇದೆ, ಅಲ್ಲಿ ಸ್ವಲ್ಪ ದಿನ ಇದ್ರು. ಯಾವಾಗ ಅಮ್ಮ ನಮ್ಮ ಸಾನ್ನಿಧ್ಯದಲ್ಲಿ, ನಾವು ಅಮ್ಮ ಸಾನ್ನಿಧ್ಯದಲ್ಲಿ ಇದ್ವಲ್ಲ, ಅವಾಗ ಮನೆ ವೈಬ್ರೇಷನ್ ಬೇರೆ ಇತ್ತು. ಮತ್ತೆ ಅವ್ರು ಒಂದು ಪಾಸಿಟಿವಿಟಿ ಆಗಿರ್ಲಿ, ಆ ಹೇಗೆ ಮಾತಿನಲ್ಲೇ ಅವರು ಸಮಾಧಾನ ಮಾಡ್ಬಿಡ್ತಾರೆ. ನಮಗೆ ಬಹಳ ಆಶ್ಚರ್ಯ ಆಶ್ಚರ್ಯ ಅನ್ಸುತ್ತೆ, ಹೆಂಗ ಪಾಸಿಬಲ್ ಇದೆ ಗೊತ್ತಿಲ್ದಂಗೆ ಹೆಂಗ ಅವರು ಮೊದ್ಲು ನನ್ ಮದ್ವೆ ಮಾಡಿಸ್ಬಿಟ್ರು, ಆಮೇಲೆ ಹೆಂಗ ಸಣ್ಣ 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 ತೊಂದರೆಗಳು ಇಂದ ನಮಗ್ ಪಾರ್ ಮಾಡ್ಬಿಡ್ತಾರ ಅಮ್ಮ ಅವರು. ಆ ಈ ಒಂದು ವಿಡಿಯೋ ಮಾಡುವ ಒಂದು ಉದ್ದೇಶ ಏನಂದ್ರೆ, ಈಗಿನ ಕಾಲದಲ್ಲಿ ಎಲ್ಲರಿಗೂ ತೊಂದರೆಗಳಿದಾವೆ, ಆದರೆ ಅದು ಸೊಲ್ಯೂಷನ್ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಹುಡುಕ್ತಾ ಇದ್ದಾರೆ ಜನರು, ಬಟ್ ಅವರಿಗೆ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಸೊ ಒಂದು ಗುರು ರೂಪದಲ್ಲಿ, ಅವತಾರ್ ಬಾಬಾಜಿ ಅವರ ರೂಪದಲ್ಲಿ ದೀಪಮ್ಮ ಅವರು ಎಷ್ಟು ಮಂದಿಗೆ ಸಹಾಯ ಮಾಡಿದ್ದಾರೆ. ಅದರಲ್ಲಿ ನಾನು ಒಬ್ಬ, ನಮ್ಮ ಮದರ್, ನಮ್ಮ ಫ್ಯಾಮಿಲಿ ಒಂದು ಆ ಅಂಗವಾಗಿದೀವಿ ಅದಕ್ಕೆ. ಸೊ ಈ ಉದ್ದೇಶ ಏನಂದ್ರೆ, ಗುರು ಅಂದರೆ ಏನು, ನಮಗೆ ದಾರಿ ತೋರ್ಸೋರು. ನಿಜವಾದ ನಮಗೆ ಗುರುವಿನ ಒಂದು ಶರಣ ಆಗಿದ್ರೆ ನಮ್ಮ ಲೈಫ್ ಬಹಳ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತೆ ನಮ್ಮ ತೊಂದರೆಗಳು ಎಲ್ಲ ಆ ಹೆಂಗೆ ಪಾರಾಗುತ್ತೀವಿ ನಾವು ತೊಂದರೆಗಳು ಅಂದ್ರೆ ಗೊತ್ತನೇ ಆಗುದಿಲ್ಲ. ಸೊ ಇದೇ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಅಮ್ಮ ಅವರು ಒಂದು ಆ ದಿವ್ಯ ಒಂದು ವಾ- ಆ, ದಿವ್ಯ ಆಶೀರ್ವಾದ ತಗೊಂಡು ಅವ್ರನ್ನ ಬೆನಿಫಿಟ್ ತಗೊಳ್ಳಿ ಅಂತ ಹೇಳ್ತೀನಿ.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.